ನಮಸ್ಕಾರ ಕರುನಾಡು, ನಾನು ನಿಮ್ಮ ಅನುರಾಗ್. ಏನು ಗುರು ಇವತ್ತು ಒಳ್ಳೆ ಲೊಕೇಶನ್ ನೋಡಿಸ್ತಾ ಇದ್ದೀನಿ ಅಂತಿದ್ದೀರಾ? ಹೌದು ಗುರು, ತುಂಬ ದಿನಗಳ ನಂತರ ನಮ್ಮ ಫ್ರೆಂಡ್ಸ್ ಎಲ್ಲ ಒಂದು ವರ್ಷದಿಂದ ಹೇಳ್ತಾ ಇದ್ರು ಬಾಡೂಟ ಮಾಡಬೇಕು, ಅದು ಒಳ್ಳೆ ತೋಟದ ಮನೇಲಿ ಮಾಡಬೇಕು ಅಂತ ಪ್ಲ್ಯಾನ್ ಆಗ್ತಾನೇ ಇದ್ವಿ. ಆದರೆ ಕ್ಯಾನ್ಸಲ್ ಮೇಲೆ ಕ್ಯಾನ್ಸಲ್ ಆಗ್ತಾಯಿತ್ತು. ಕೊನೆಗೂ ಡಿಸೈಡ್ ಮಾಡಿ ಕೋಲಾರದ ಬಾರ್ಡ್ರಲ್ಲಿ ಫಿಕ್ಸ್ ಆಯ್ತು ರೀ. ಫ್ರೆಂಡು ನಾವು ತೋಟದ ಗದ್ದೆಯಲ್ಲಿ ಹೋಗಿ ಇವತ್ತು ಬಾಡೂಟ ಮಾಡಬೇಕು ಅಂತ ಎಲ್ಲ ಸಿದ್ಧತೆಗಳು ಮಾಡ್ಕೊಂಡ್ವಿ. ಆದರೆ ಕೆಲವರಲ್ಲಿ ಬಂದಾಗ ಮೊದಲೇ ಒಂದು ಪ್ರಾಬ್ಲಮ್ ಬರೋದು, ಒಬ್ಬರು ನಾನ್ ವೆಜ್ಜು ಒಬ್ಬರು ವೆಜ್ಜು ಎರಡೂ ಬೇಕಾಗುತ್ತೆ. ಹಾಗಾಗಿ ಇವತ್ತು ವೆಜ್ಜು ಮತ್ತು ನಾನ್ ವೆಜ್ ಎರಡೂ ಮಾಡೋದಕ್ಕೆ ಕೊನೆಗೂ ನಮ್ಮ ಬೆಂಜ್ ಕಾರ್ ಎತ್ಕೊಂಡು ಬಾಡೂಟಕ್ಕೆ ಮಾಡೋದಕ್ಕೆ ಬಂದಿದ್ದೀವಿ. ಗುರು, ಮನೇಲಾದರೆ ಪಟ್ ಅಂತ ಗ್ಯಾಸ್ ಅಂಟಿಸೋನು ಈಗ ಒಲೆ ಅಂಟಿಸೋದಕ್ಕೆ ಒಳ್ಳೆ ಸಾಹಸನೇ ಮಾಡ್ದಿದ್ದಾಯಿತು. ಅಂತೂ ಇಂತೂ ಮಚ ಒಲೆ ಅಂಟಿಸೋದಲ್ಲಿ ಸಕ್ಸಸ್ ಆದ. ಇನ್ನೇನು ಅಡುಗೆ ಮಾಡಬೇಕಂತ ಒಬ್ಬೊಬ್ರು ಒಂದೊಂದ್ರಲ್ಲಿ ಬ್ಯುಸಿ ಆದ್ರಿ. ಒಂದು ಕಡೆ ಪಾತ್ರೆ ಇಟ್ಟು, ಇನ್ನೊಂದು ಕಡೆ ಎಣ್ಣೆ ಹಾಕಿ, ಇನ್ನೊಂದು ಕಡೆ ಜೀರಿಗೆ ಹಾಕಿ ಮಸಾಲೆ ಸಾಂಬಾರು ರೆಡಿ ಆಗ್ತಿದ್ರೆ, ಇದ್ರಲ್ಲಿ ಕೆಲಸ ಮಾಡೋರ್ಗಿಂತ ಬಿಲ್ಡಪ್ ಕೊಡೋರೇ ಜಾಸ್ತಿ ಆಗೋದ್ರು ಗುರು. ಕೆಲವ್ರು ಕೆಲಸ ಮಾಡ್ತಿದ್ರೆ ಕೆಲವರು ಬಿಲ್ಡಪ್ಪೇ ಜಾಸ್ತಿ. ಕಲಸಿ.
ಇರು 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 ಅದು.
ಹಂಗೆ ಹೆಂಗಿಟ್ಟಿದೆ ನೋಡಿ ಇವಾಗ.
ಏನು
ಒಂದ್ ಮೇಲಕ್ಕೆ ಒಂದ್ ಕೆಳಗಡೆ ಐತೆ.
ಇದಕ್ಕೆ ಮಸಾಲ ಕಲ್ಸ್ಕೊಂಬರ್ರಿ.
ಕರೆಕ್ಟಾಗಿ ಸೆಂಟರ್ಗಿದೆ.
ಅಲ್ಲ, ಇದು ಹಿಂಗ್ ಹಿಂಗಿದೆ.
ಇರ್ಲಿ, ಪರವಾಗಿಲ್ಲ, ಸೆಂಟರ್ಗಿದೆ.
ಪರವಾಗಿಲ್ಲ, ನಾನು ತಗೋ, ಇದಕ್ಕೆ ಮಸಾಲೆ ಕಲ್ಸ್ಕೊಂಬ.
ನಮ್ಮ ಮೈನ್ ಭಟ್ರು ಇವರು, ಅಡುಗೆ ಭಟ್ರು.
ನಾನು ಕಲ್ಸಿಕ್ಕಿರ ಮಸಾಲೆ ಕಲ್ಸ್ಕೊಂಬ.
ಕೊನೆಗೆ ಫುಲ್ ವಿಡಿಯೋ ನೋಡಿ ಈ ಬಿಲ್ಡಪ್ ರಾಜ ಯಾರು ಅಂತ ನೀವೇ ಕಾಮೆಂಟ್ ಮಾಡಿ ಹೇಳಿ.
ಫಸ್ಟ್ ಮಲ ಉಪ್ಪು ಇಲ್ಲ ಬಿಡೋದು.
ಅರ್ಶಿನ ಮತ್ತು ಉಪ್ಪಾಕು.
ಇದು ಫ್ರೆಶ್ ಮಂಗಳೂರಿಂದ ಈಗ ತಾನೇ ತಗೊಂಡ್ಬಂದಿದ್ದು ಫಿಶ್. ಹಿಡ್ದಿದ್ದ ಹಿಡ್ದಿಲ್ಲ.
ಕೋಲಾರಮ್ಮನ ಕೆರೆಯಲ್ಲಿ.
ಇದು ಬಾಂಗುಡ, ಬಾಂಗುಡ ಫಿಶ್. ಭೂತಾಯಿ ಹುಡುಕ್ತಿದೆ, ಸಿಗ್ಲಿಲ್ಲ, ಅದಕ್ಕೆ ಬಾಂಗುಡ ಎತ್ಕೊಂಡ್ಬಂದಿದ್ದು.
ಇವನೇ ಆ ಬೆಂಜ್ ಕಾರ್ನ ಓನರ್, ಇವನೇ ನನ್ನ ಮಚ್ಚ. ಎಲ್ಲೋ ಇರಬೇಕಾಗಿತ್ತು, ಇಲ್ಲಿದ್ದಾನೆ.
ರಾಯಡ.
ಬಂದೆ.
ಅರಿಶಿನ ಹಾಕು.
ನಾನು
ಶುಂಠಿ ಪೇಸ್ಟ್,
ಇದು ఇంకా ಎಫೆಕ್ಟ್. ಹಂಗಾಗಿ ಇಲ್ಲ ಸ್ವಲ್ಪ ಇದು ಹೊಟ್ಟೆ ಒಳಗಡೆ ಇರೋ ಗಲೀಜಿರ್ತದೆ, ಅದನ್ನ ಸ್ವಲ್ಪ ಕ್ಲೀನಾಗಿ ಉಪ್ಪು ಮತ್ತೆ ಅರಿಶಿನ ನೀರಲ್ಲಿ ಹಾಕಿ ಕ್ಲೀನಾಗಿ ತೊಳಿಬೇಕು. ಹಿಂಗೆ ತೊಳಿಬೇಕು.
ಧನಿಯಾ ಪುಡಿ.
ಮೊಟ್ಟೆ ಕೊಡ್ರ, ಮೊಟ್ಟೆ ಕೊಡ್ರ. ಫಿಶ್ ಮಸಾಲೆ ಎಲ್ಲಿ? ಚಿಲ್ಲಿ ಪೌಡ್ರಾ? ಸಾಕಲ್ಲ?
ಏ ಮಸಾಲೆ ಎತ್ರಾವಲ್ಲ.
ಕೈ ಆಡ್ಸೋದ್ ಬೇಡ ಅಂತ ಬರ್ತಾ ಇಲ್ಲ ಈ ಕಡೆ.
ಒಂದು ಕಡೆ ಈ ಕಡೆ ಮಶ್ರೂಮ್ದು ಬಿರಿಯಾನಿ ಆಗ್ತಿದೆ, ಈ ಕಡೆ ಗಾರ್ಲಿಕ್
ಚೆನ್ನಾಗಿರ್ತದೆ ಬ್ರೋ.
ಎರಡು ಬೇಕಾ?
ಹಾಕ್ತಿದ್ದಾನೆ ಫಿಶ್ ಫ್ರೈಗೆ, ತವಾ ಫ್ರೈಗೆ
ಹಾಕ್ಬಿಡಿ ಹಾಕ್ಬಿಡಿ.
ಸ್ವಲ್ಪ ಎಣ್ಣೆ ಹಾಕು.
ಅಂದವ್ರನ್ನ ಇದೆಲ್ಲ ಮಾಡಬಾರ್ದು, ಇನ್ನೊಂದ್ಸರಿ ಬರಲ್ಲ ಅವರು.
ಸಾಕು ಸಾಕು.
ಎಣ್ಣೆ ಹಾಕೋಬೇಕು.
ಯಾರೋ 4 ಬೊಕ್ಸೆ ಐತೆ.
ಮೆಜರ್ಮೆಂಟ್ ಮಾಡ್ತಿದ್ದಾನೆ,
ಆಗಲ್ಲ ಮಗ,
ಆಗಲ್ಲ ಬಿಡಿ, ಇನ್ನು ಅದೊಂದು ಬೊಕ್ಸೆ 5 ಬೊಕ್ಸೆ ತಾನೇ.
ಆಗಲ್ಲ ಬಿಡು ಮಗ.
ರೈ ಹಾಕಿ ಎಷ್ಟಾಗಬೇಕು ಅಂತ.
ಮಸಾಲೆ ಜಾಸ್ತಿ ಆಗ್ಬಿಟ್ಟು ನೀನು ರೈಸ್ ಕಡಿಮೆ ಆಗ್ತಾರೆ ಹೆಂಗ್
ಭೀಮಾ
ನೀರು ಮಶ್ರೂಮ್ ಬಿರಿಯಾನಿ ರೆಡಿ ಆಗ್ತಿದೆ, ಘಮ ಘಮ ಅಂತಿದೆ.
ಒಳಗಡೆಗೆ ಹಾಕ್ಬೇಕಣ್ಣ ನೀನು.
ಚೆನ್ನಾಗಿ ರೈಸ್ನ ತೊಳಿತಾ ಇದ್ದಾರೆ ಅಕ್ಕಿನ. ನಮ್ಮ ಹುಡುಗ ಚೆನ್ನಾಗಿ ಫಿಶ್ ಒಳಗಡೆ ಮಸಾಲೆ ತುಂಬ್ತಾ ಇದ್ದಾನೆ.
ಇಲ್ಲ ಹೇಳಿದ್ದ ಅವಾಗ ಅನು ಬರಲ್ಲ ಅಲ್ಲ ವಿಡಿಯೋದಲ್ಲಿ.
ಅವ್ರ ಮನೆಯಲ್ಲಿ ಮಾಡಿದ್ರೆ ಇವಾಗ
ಒಂದು ಕಡೆ ಫಿಶ್ ತವಾ ಫ್ರೈಗೆ ರೆಡಿ ಆಗ್ತಿತ್ತು, ಇನ್ನೊಂದು ಕಡೆ ವೆಜ್ ಬಿರಿಯಾನಿಗೆ ರೆಡಿ ಆಗ್ತಿತ್ತು. ಅದ್ರ ಜೊತೆಗೆ ನಮ್ಮ ಹುಡುಗ ಚಿಕನ್ ಬೇಕು ಅಂತ ಹಠ ಹಿಡ್ದ.
ಏನು ಹಾಕಿದೆ
ಸೊ ಕೊನೆಗೂ ಆಯಿತು, ಬಿರಿಯಾನಿ ಜೊತೆಗೆ ಒಂದು ಚಿಕನ್ ಕೂಡ ಇರಲಿ ಅಂತ ನಮ್ಮ ಹುಡುಗ ಚಿಕನ್ ತರಕ್ಕೆ ಹೋದ.
ನೀರು ಅಂಗಲ್ಲ.
ನಮ್ಮ ಒಂದು ಭಟ್ರು ಮೈನಾಗಿ ಕಲಕಿಸ್ತಾ ಇದ್ದಾನೆ. ಕೊನೆಗೂ ಚಿಕನು ಬಂತು. ಚಿಕನ್ ಅಂತೂ ಬಂತು.
ಏನ್ ಮಾಡಕ್ ತಂದಿರೋದು ಅದು?
ಈಗ ಪ್ರಾಬ್ಲಮ್ ಸ್ಟಾರ್ಟ್ ಆಯ್ತು ಗುರು. ಒಬ್ಬರು ಕಬಾಬ್ ಮಾಡಿ ಅಂತ, ಒಬ್ಬರು ಚಿಲ್ಲಿ ಮಾಡಿ ಅಂತ, ಒಬ್ರು ಪೆಪ್ಪರ್ ಮಾಡಿ ಅಂತ. ಕೊನೆಗೆ ಏನು ಮಾಡ್ತೀವಿ ಅಂತ ನೀವು ನೋಡಿ
ಫುಲ್ ಹಾಕಾಕ ನೋಡಿ.
ಜಾಸ್ತಿ ಕಲ್ಲುಪ್ಪು ಬಿಡೋಣ.
ಸಾಕು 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 ಬಿಡಮ್ಮ,
ಓಪನ್ ಮಾಡಿರೋ ಮೊಸರು ಐತಿದ್ಯಾ?
ಒಂದು ಪ್ಯಾಕೆಟ್ ಹಾಕ್ಬಿಡೋಣ,
ಸಾಕಲ್ಲ.
ಗುರು. ಈ ಚಿಕನ್ನ ಈಗೆಲ್ಲ ನೋಡಿದ್ರಲ್ಲ, ಇದೆಲ್ಲ ಕೊನೆಗೆ ಏನಾಗುತ್ತೆ ಅಂತ ನೀವು ಏನು ಮಾಡಿದ್ರಿ ಆ ಚಿಕನ್ ಅಂತ ಕಾಮೆಂಟ್ ಮಾಡಿ.
ರೆಡಿ ಆಗ್ಬಿಟ್ಟಂತ ಭಟ್ರು.
ಮಗ ಬೆಳಗ್ಗೆ ಹೋಗಿ ಹಾಗೆ ಮಾಡ್ಬಿಡೋಣ, ಬೇಗ ಮಧ್ಯಾಹ್ನ ಊಟ ಮಾಡ್ಬಿಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಬಂದರೆ ಈಗ ಇನ್ನೂ ಅವರು ತವಾ ಫ್ರೈ ಮಾಡೋದಲ್ಲೇ ಇದ್ದಾನೆ, ಒಂದು ಕಡೆ ಬಿರಿಯಾನಿ ಆಗೋದಲ್ಲೇ ಇದೆ. ಆಲ್ರೆಡಿ 4 ಗಂಟೆ ಆಗೋಯ್ತು.
ಇನ್ನೊಂದು ಹಾಕಿ ಸ್ವಲ್ಪ
ಇನ್ನು ಊಟ ಎಷ್ಟೊತ್ತಾಗುತ್ತೋ ನೋಡೋಣ.
ಚಿಕ್ಕದು ಈಗ ಏನೇ ಎರಡು
ಹ್ಮ್
ಅದು ಅಷ್ಟೇ, ಈ ಉಳ್ಸೋದಿಲ್ಲ, ಅವ್ನು ಇಟ್ಕೊಂಡು ಹೋಗ್ಬಿಡ್ತಾನೆ. ಏ ಲೋಕಲ್
ತವಾ ಫ್ರೈಗೆ ರೆಡಿ ಆಯಿತು ಮೆಸ್.
ತವಾ ಫ್ರೈಗಲ್ಲ ಇದು.
ಒಂದು ಕಡೆ ಮಶ್ರೂಮ್ ಬಿರಿಯಾನಿ. ಟೇಸ್ಟ್ ಹೆಂಗಿದೆಯೋ? ವಿಡಿಯೋಗೆ ಬಿಲ್ಡಪ್ ಕೊಡ್ತಾ ಇದ್ದಾನೆ ಅಷ್ಟೇ. ಎಲ್ಲೇ ಓಪನ್ ಮಾಡ್ತಿದ್ದಾನೆ ಟೇಸ್ಟ್ ಮಾಡೋದಕ್ಕೆ. ನರಿಗಳ ಥರ ಕಾಯ್ತಾ ಇದ್ದಾರೆ ಕೆಳಗಡೆ.
ವಾವ್, ಕ್ರಿಸ್ಪಿ ಆಗಿದೆ,
ಇಂಥವು ಬಳಸಬಾರ್ದು. ಇಷ್ಟೊತ್ತು ತುಂಬ ಕುತೂಹಲದಿಂದ ಕಾಯ್ತಾ ಇದ್ದೀವಿ. ಕಡೆಗೂ
ಅದಕ್ಕೆ ಎಲ್ಲ
ನೋಡಿ ಬಿಸಿ ಹಿಂಗೆ ಬರ್ತಾ ಇದೆ, ಚೆನ್ನಾಗಿ ಕಾದಿದೆ. ಹ್ಞೂ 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 ಹಬ್ಬ ಹಬ್ಬ.
ಚೆನ್ನಾಗಿದೆ ಟೇಸ್ಟ್. ನೋಡು, ತಲೆ ಇದಾಗ್ಬಿಟ್ಟೈತೆ, ಕರೆಕ್ಟಾಗಿದೆ. ತೆಗ್ದ್ಬಿಟ್ಟು ತವಾ ಹಾಕ್ರಿ, ಇನ್ನೇನು ಮಾಡ್ತೀವಿ.
ಹೇಳಿದ್ದು ಚೆನ್ನಾಗಿರೋದು ಬ್ರೋ.
ಚೆನ್ನಾಗಿರೋದು ಒಂದು ತೆಗ್ದಾರೆ
ಹಲೋ,
ಇದೊಂದು ಜಿಪೆ ಅಟ್ಲ.
ಮೇಲೆ.
ಹಾಂ.
ಅಲ್ಯೂಮಿನಿಯಂ ಪೇಪರಲ್ಲಿ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಬರುತ್ತೆ ಅಂತ ಗ್ರಿಲ್ ಫ್ರೈ ಮಾಡ್ತಾಯಿದ್ರು. ಅದು ಪೇಪರ್ಗೆ ಅಂಟ್ಕೊಳ್ಳೋದ್ರಿಂದ ಕೊನೆಗೂ ತವಾ ಮೇಲೆ ಫ್ರೈ ಮಾಡೋದಕ್ಕೆ ಸ್ಟಾರ್ಟ್ ಆಯಿತು.
Amazing!
ಈ ನನ್ನ ಮಕ್ಕಳು ನನ್ನ ಹೊಟ್ಟೆ ಎಷ್ಟು ಉರಿಸ್ತಾರೆ ಗುರು. ಬೆಳಗ್ಗೆ 8 ಗಂಟೆಗೆ ಕರ್ಕೊಂಬಂದು ರಾತ್ರಿ 8 ಗಂಟೆಗೆ ಊಟ ಹಾಕ್ತಾರೆ ಗುರು. ಕೊನೆಯಲ್ಲಿ ಈ ಥರ ಫ್ರೆಂಡ್ಸ್ ಜೊತೆ ಕೂತ್ಕೊಂಡು ಊಟ ಮಾಡೋ ಖುಷಿನೇ ಬೇರೆ ಗುರು. ಎಷ್ಟೇ ಕೋಟಿ ಕೊಟ್ಟರು ಈ ಖುಷಿ ಅಂತೂ ಮತ್ತೆ ಬರೋದಿಲ್ಲ. ಇದೇ ರೀತಿ ನೀವು ನಿಮ್ಮ ಫ್ರೆಂಡ್ಸ್ ಜೊತೆ ಈ ಥರ ಔಟ್ಸೈಡ್ ಬಂದು ಊಟ ಮಾಡಿ ತಿಂದಿರೋರಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೆ ಫಾಲೋ ಮಾಡಿ. ಧನ್ಯವಾದಗಳು.